ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಂಧುಗಳೇ, ಇಂದು ನಮಗೆಲ್ಲ ಹೊಸ ವರ್ಷದ ಸಂಭ್ರಮ. ಇಡೀ ಪ್ರಪಂಚವೇ ಹೊಸ ವರ್ಷದ ಆಚರಣೆಯಲ್ಲಿ ತೊಡಗಿದೆ. ಇದು ವಿಶ್ವಮಾನ್ಯವಾದಂತಹ ಒಂದೇ ಒಂದು, ಎಲ್ಲರೂ ಇಡೀ ಪ್ರಪಂಚ ಎಲ್ಲ ಸೇರಿಕೊಂಡು ಆಚರಣೆ ಮಾಡುವಂತಹ ಒಂದೇ ಒಂದು ವರ್ಲ್ಡ್ ವೈಡ್ ಈವೆಂಟ್ ಅಂತಂದರೆ, ಈ ಪ್ರಪಂಚದಾದ್ಯಂತ ಸೇರಿಕೊಂಡು ಎಲ್ಲ ಮನುಕುಲ ಸೇರ್ಕೊಂಡು ಮಾಡೋ ಮಾಡುವಂಥದ್ದು ಒಂದೇ ಒಂದು ಅಂತಂದರೆ ಹೊಸ ವರ್ಷದ ಸಂಭ್ರಮ ಆಚರಣೆ. ಈ ಭೂಮಿಗೆ ಅದೆಷ್ಟು ವಯಸ್ಸಾಗಿದೆಯೋ ಯಾರಿಗೂ ಗೊತ್ತಿಲ್ಲ. ಈ ಭೂಮಿ ಯಾವ ರೀತಿ ಸೂರ್ಯನಿಂದ ಸಿಡಿದು ಬಂದು ಇಲ್ಲಿ ಒಂದು ಮನುಕುಲ ಅಥವಾ ಜೀವರಾಶಿಗಳು ಬದುಕುವಂತಹ ವಾತಾವರಣ ಯಾವಾಗ ಸೃಷ್ಟಿಯಾಯಿತು ಅಂತಕ್ಕಂಥದ್ದು ನಿಖರವಾಗಿ ಯಾರಿಗೂ ಗೊತ್ತಿಲ್ಲ. ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರ ವಚನಗಳಲ್ಲಿ ಈ ಭೂಮಿ ಹೇಗೆ ಸೃಷ್ಟಿಯಾಯಿತು ಅನ್ನುವಂಥದ್ದು ವಿವರಣೆಗಳಿದ್ದಾವೆ. ಇನ್ನು ಈ ಭೂಮಿಯ ಇತಿಹಾಸವನ್ನು ಹೇಳ್ತಾ ಹೋದರೆ ಅನೇಕ ಜೀವಜಂತುಗಳು ಹೇಗೆ ಸೃಷ್ಟಿಯಾಯಿತು, ಎಷ್ಟು ಯುಗಮಾನಗಳು ಈ ಭೂಮಿಗೆ ಆಗಿದೆ ಅಂತಕ್ಕಂಥದ್ದು ಮನುಷ್ಯನಿಗೆ ಬುದ್ಧಿ, ತಿಳುವಳಿಕೆ, ಜ್ಞಾನ ಬಂದ ಮೇಲೆ ಅವನು ಸ್ವಲ್ಪ ಸ್ವಲ್ಪ ಶತಮಾನಗಳನ್ನು ಎಣಿಸ್ತಾ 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 ಬಂದ. ಆ ಶತಮಾನಗಳನ್ನು ಎಣಿಸ್ತಾ ಎಣಿಸ್ತಾ ಬಂದಾಗ ಅವನಿಗೆ ಆ ದಾಖಲೀಕರಣ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ, ದಾಖಲೆಗಳು ಉಳಿಲಿಲ್ಲ. ನಂತರ ಒಂದು ಈ ಭೂಮಿಯ ಮೇಲೆ ಒಂದೇ ಒಂದು ದಾಖಲೆಯನ್ನು ಬರೆಯಲ್ಪಟ್ಟಿತು, ಅದು ಯೇಸುಕ್ರಿಸ್ತನಿಂದ. ಯೇಸುಕ್ರಿಸ್ತನು ಜೆರುಸಲೇಂ ನಗರದ ಬೆತ್ಲೆಹೇಮಲ್ಲಿ ಜೋಸೆಫ್ ಮತ್ತು ಮೇರಿ ಮಾತೆಯವರ ಚಿತ್ಗರ್ಭದಲ್ಲಿ ಜನಿಸಿದ ಮೇಲೆ ಅನೇಕ ಕ್ರಾಂತಿಕಾರಿ ವಿಚಾರಗಳನ್ನು ಪ್ರತಿಷ್ಠಾಪನೆ ಮಾಡಿ ಅವರು ಒಂದು ಸಮಾಜವನ್ನು, ಒಂದು ಧರ್ಮವನ್ನು ಸೃಷ್ಟಿ ಮಾಡಿದ ಮೇಲೆ ಅವರ ಶಕೆಯನ್ನು, ಕ್ರಿಸ್ತ ಶಕೆಯನ್ನು ಪ್ರಾರಂಭ ಮಾಡಲಿಕ್ಕೆ ಆ ಒಂದು ಸಮುದಾಯ ಪ್ರಾರಂಭ ಮಾಡ್ತು. ಕ್ರಿಸ್ತ ಪೂರ್ವದಲ್ಲಿ ಏನೇನು ನಡೆದಿತ್ತೋ, ಎಷ್ಟು ಯುಗಮಾನಗಳು ನಡೆದಿತ್ತೋ ಎಲ್ಲವೂ ಕೂಡ ಕೈ ಬಿಟ್ಬಿಟ್ರು. ಅದನ್ನು ಕ್ರಿಸ್ತ ಪೂರ್ವ ಅಂಥೇಳಿ ಕೈ ಬಿಟ್ಬಿಟ್ರು. ನಂತರ ಬಂದಂಥದ್ದು ಕ್ರಿಸ್ತ ಶಕ ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ ಇಡೀ ಪ್ರಪಂಚದಲ್ಲಿ ಎಷ್ಟು ಧರ್ಮಗಳಿದೆಯೋ, ಎಷ್ಟು ಪಂಗಡಗಳಿದೆಯೋ, ಎಷ್ಟು ಸಮಾಜಗಳಿದೆಯೋ ಎಲ್ಲವೂ ಕೂಡ ಆ ಕ್ರಿಸ್ತ ಶಕವನ್ನು ಇವತ್ತು ನಾವು ಲೆಕ್ಕ ಹಾಕ್ಕೊಳ್ತಾ ಬರ್ತಾ ಇದ್ದೀವಿ. ಆ ಕ್ರಿಸ್ತ ಶಕದ ಪ್ರಕಾರವಾಗಿ ಇವತ್ತು ನಮಗೆ ಒಂದು ಹೊಸ ವರ್ಷ. ಬಂಧುಗಳೇ, ಕ್ರಿಶ್ಚಿಯನ್ನರು ಈ ಹೊಸ ವರ್ಷ ಆಚರಣೆಯನ್ನು ಯಾವ ಥರ ಆಚರಣೆ ಮಾಡ್ತಾರೆ?
ನಾವು ಕ್ರಿಶ್ಚಿಯನ್ನೇತರರು, ನಾವು ಯಾವ ರೀತಿ ಆಚರಣೆ ಮಾಡ್ತೀವಿ ಅನ್ನೋದನ್ನು ಸ್ವಲ್ಪ ನಾವು ತಿಳ್ಕೊಳ್ಳೋಣ. ನಮ್ಮ ಹಿಂದೂಗಳಿಗಂತೂ ಅಥವಾ ಕ್ರಿಶ್ಚಿಯನ್ನೇತರರೇನಿದ್ದೇವೆ, ನಮಗಳಿಗೆ ತಮ್ಮದೇ ಆದಂತಹ ದಿನಾಂಕಗಳನ್ನು ಇಟ್ಕೊಂಡು, ಋತುಮಾನಗಳನ್ನು ಇಟ್ಕೊಂಡು ನಾವು ಹೊಸ ವರ್ಷ ಆಚರಣೆಗಳನ್ನು ಮಾಡಿಕೊಂಡು ಬಂದಿದ್ದು ಹಿಂದಿನ ಇತಿಹಾಸದಲ್ಲಿದೆ. ನಮ್ಮ ಹಿಂದೂಗಳಿಗೆ ಸಾಮಾನ್ಯವಾಗಿ ಯುಗಾದಿ ಯುಗಾದಿ ನಮಗೆ ಹೊಸ ವರ್ಷ ಅಂತ ನಾವು ತಿಳ್ಕೊಂಡಿದ್ವಿ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಅಂತ ಹೇಳಿಬಿಟ್ಟು ಒಂದು ಚೈತನ್ಯ ತರುತ್ತಿದೆ, ಯುಗಮಾನದಲ್ಲಿ ಎಲ್ಲರಿಗೂ ಒಂದು ಚೈತನ್ಯ ತರುತ್ತಿದೆ. ಹೊಸ ಚಿಗುರು, ಹೊಸ ಬೆಳೆ, ಹೊಸ ಕಳೆ, ಹೊಸ ಮನುಷ್ಯರು, ಹೀಗೆ ಎಲ್ಲವೂ ಕೂಡ ನೂತನಮಯವಾದಂಥ ಹೊಸ ವಾತಾವರಣ ಅಂಥೇಳಿ ಈ ಪ್ರಕೃತಿಯಲ್ಲಿ ಕಾಣಿಸಿಕೊಳ್ಳುವಂತಹ ಹೊಸತನ ಹೊಸತನವನ್ನು ನೋಡ್ತಾ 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 ಇದು ಹೊಸ ವರ್ಷ ಅಂಥೇಳಿ ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ನಂಬಿಕೆ ಇತ್ತು. ಹಾಗೆಯೇ ಬೇರೆ ಬೇರೆ ದೇಶದಲ್ಲೂ ಸಹ ಅವರದೇ ಆದಂಥ ಹೊಸ ವರ್ಷ ಆಚರಣೆಗಳನ್ನು ಇಟ್ಕೊಂಡಿದ್ರು. ಯೇಸು ಕ್ರಿಸ್ತನ ಪ್ರಭಾವದಿಂದ ಇಡೀ ಈ ಭೂಗೋಳ ಈ ಭೂಗೋಳದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದವರು ಒಂದು ದಿನವನ್ನು ಹೊಸ ವರ್ಷ ಅಂಥೇಳಿ ಇವತ್ತು ಜಾರಿ ಮಾಡ್ತಾ ಇದ್ದೀವಿ. ಹಿಂದೂಗಳಾಗಿರ್ತಕ್ಕಂಥವ್ರು ನಾವು ಮತ್ತು ಕ್ರಿಶ್ಚಿಯನ್ರಾಗಿರ್ತಕ್ಕಂಥ ಅವರು ಯಾವ ರೀತಿ ವರ್ಷಾಚರಣೆ ಮಾಡ್ತಾರೆ ಅಂತಕ್ಕಂಥದ್ರ ಬಗ್ಗೆ ಒಂದಿಷ್ಟು ಬೆಳಕು ಚೆಲ್ಲೋದಾದರೆ, ಕ್ರಿಶ್ಚಿಯನ್ರು ಅವರೆಲ್ಲರೂ ಚರ್ಚ್ಗಳಲ್ಲಿ ವಿಶೇಷವಾಗಿ ಕುಳಿತು ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ಉಪವಾಸ ವ್ರತಗಳನ್ನು ಮಾಡ್ತಾ ಇರ್ತಾರೆ. ಅನೇಕ ವಿಧವಾದ ಪ್ರಾರ್ಥನೆಯನ್ನು ವಿಭಿನ್ನ ರೀತಿಯಲ್ಲಿ ಅವರು ಪ್ರತಿಯೊಂದು ಅರ್ಧ ಗಂಟೆಗೆ ಒಂದೊಂದು ರೀತಿ ಆ ಬದಲಾವಣೆ ಮಾಡ್ತಾ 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 ವಿಶೇಷವಾದಂತಹ ಪ್ರಾರ್ಥನೆಯನ್ನು ಆ ಯೆಹೋವನಿಗೆ ಅರ್ಪಿಸ್ತಾರೆ. ಯೆಹೋವ ಅಂತಂದರೆ ಅವರು ನಿರಾಕಾರ ಪರಮಾತ್ಮ ಜ್ಯೋತಿ ಸ್ವರೂಪ. ಆ ನಿರಾಕಾರ ಪರಮಾತ್ಮ ಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಆ ಸೃಷ್ಟಿಕರ್ತನಿಗೆ ಅವರು ಯೆಹೋವ ಅಂತ ಕರೀತಾರೆ. ಅಂಥ ಯೆಹೋವನನ್ನು ಗುರುತಿಸಿ ತೋರಿಸಿಕೊಟ್ಟವರು ಯೇಸುಕ್ರಿಸ್ತ. ಹೇಗೆ ನಮ್ಮ ಭಾರತ ದೇಶದಲ್ಲಿ BASAVANNA ನವರು ಆ ನಿರಾಕಾರ ಪರಮಾತ್ಮ, ಆ ಜ್ಯೋತಿ ಸ್ವರೂಪ, ಆ ಶಕ್ತಿಗೆ ಶಿವ ಅಂತ ಹೇಳಿಬಿಟ್ಟು ಹೇಗೆ ಕರೆದ್ರೋ ಅವರನ್ನು ಕೂಡ ಯೆಹೋವ ಅಂತ ಹೇಳಿಬಿಟ್ಟು ಅವರು ಕರೆದ್ರು. ಇಲ್ಲಿ ಒಬ್ಬ ಪ್ರವಾದಿಯಾಗಿ ಯೇಸುಕ್ರಿಸ್ತ ಈ ಒಂದು ಮನುಕುಲ ಇರೋವರೆಗೂ ಸಹ ಅವರು ಹೇಗಿರ್ತಾರೋ ಹಾಗೆ ಇಲ್ಲೂ ಏಕದೇವ ಆರಾಧನೆಯನ್ನು ಹೇಳಿಕೊಟ್ಟಂತಹ BASAVANNA ನವರು ಸಹ ಭಾರತದ ಒಬ್ಬ ಅತಿದೊಡ್ಡ ಪ್ರವಾದಿಯಾಗಿ ಭಾರತ ದೇಶದಲ್ಲಿ ಉಳ್ಕೊಂಡಿದ್ದಾರೆ. ಒಂದು ವರ್ಷದ ಆಚರಣೆಯನ್ನು, ಹೊಸ ವರ್ಷದ ಆಚರಣೆಯನ್ನು ನಾವು ಹೇಗೆ ಮಾಡಬೇಕು ಅಂತಕ್ಕಂಥದ್ದು ನಾವು ಸ್ವಲ್ಪ ಕಂಡುಕೊಳ್ಬೇಕಾಗುತ್ತೆ. ನೋಡಿ, ಪ್ರತಿಯೊಬ್ಬರೂ ಕೂಡ ಮೂವತ್ತ ಒಂದನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆಗೆ ಹೊಸ ವರ್ಷದ ಪ್ರಾರಂಭ ಎಂಬುದಾಗಿ ನಾವು ಅಂದ್ಕೊಂಡಿದ್ದೀವಿ.
ಪ್ರತಿಯೊಬ್ಬರೂ ಸಹ ಆ ಸಮಯದಲ್ಲಿ ಕುಳಿತುಕೊಂಡು ಸಾಮೂಹಿಕ ಭಜನೆಗಳನ್ನು ಮಾಡಬೇಕು, ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡಬಹುದು, ಲಿಂಗ ಪೂಜೆಗಳನ್ನು ಮಾಡಬಹುದು, ಅಥವಾ ಮೆಡಿಟೇಷನ್ನು ಮಾಡಬಹುದು. ಆ ಹೊಸ ವರ್ಷಕ್ಕೆ ಎಲ್ಲರಿಗೂ ಸಿಹಿಯನ್ನು ಹಂಚಿ ತಾವು ಕೂಡ ಆ ಪರಮಾತ್ಮನಲ್ಲಿ ನಾವು ಬೇಡ್ಕೊಳ್ಬಹುದು. ಪರಮಾತ್ಮ, ಈ ಹಿಂದಿನ ವರ್ಷ ಏನು ಹನ್ನೆರಡು ತಿಂಗಳು ಆ ವರ್ಷದಲ್ಲಿ ಕಳೆದಿದ್ದೀವಲ್ಲ, ಅಲ್ಲಿ ನಮಗೆ ಏನು ಕಹಿಯ ಅನುಭವಗಳಾಯಿತು, ಸಿಹಿಯ ಅನುಭವಗಳಾಯಿತು, ಏನು ಕಷ್ಟ ಕಾರ್ಪಣ್ಯಗಳನ್ನು ನಾವು ಅನುಭವಿಸಿದ್ವಿ, ಇವೆಲ್ಲವೂ ಕೂಡ ನಮಗೆ ಮುಂದಿನ ದಿನಗಳಲ್ಲಿ ನೀತಿ ಪಾಠಗಳಾಗಲಿ. ನಾವು ಹಿಂದೆ ಅನುಭವಿಸಿದಂತಹ ಅನುಭವಗಳು ಕಷ್ಟದ ಅನುಭವಗಳಾಗಬಹುದು, ಅಥವಾ ಸುಖದ ಅನುಭವಗಳಾಗಬಹುದು, ಅವಮಾನದ ಅನುಭವಗಳು, ಇವೆಲ್ಲ ಅನುಭವಗಳನ್ನು ನಾವು ಅವಲೋಕನ ಮಾಡಿಕೊಂಡು ಮೆಲುಕು ಹಾಕಿಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸಿಕೊಳ್ಳುವಂತಹ ಸಂಕಲ್ಪವನ್ನು ಮಾಡುವುದರ ಮುಖಾಂತರ ನಾವು ದೇವರಿಗೆ ನಾವು ಬೇಡ್ಕೊಳ್ಬೇಕು. ಏನಂತ ಬೇಡ್ಕೊಳ್ಬೇಕು? ದೇವರೇ, ನನ್ನ ತಪ್ಪುಗಳು ಅನಂತ ಕೋಟಿ, ನಿನ್ನ ಸೈರಣೆಗೆ ಕೊನೆಯಿಲ್ಲ ಎಂಬುದಾಗಿ ನಮ್ಮ ಶರಣರು ಹೇಳ್ಕೊಳ್ತಾರಲ್ಲ, ಹಾಗೆ ನೋಡಪ್ಪ, ನಾನು ಹಿಂದೆ ಹಿಂದಿನ ವರ್ಷ ಏನೇ ತಪ್ಪು ಮಾಡಿರಲಿ, ಅಥವಾ ನನಗೆ ಗೊತ್ತಿದ್ದು ಗೊತ್ತಿಲ್ಲದಲೋ, ಅಥವಾ ಸಾಂದರ್ಭಿಕ ತಕ್ಕಂತೆ ಸಂದರ್ಭಕ್ಕೆ ಅನುಗುಣವಾಗಿ ನಾನು ಏನಾದ್ರೂ ಕೂಡ ನಾನು ಮಾತುಗಳಲ್ಲಿ, ನನ್ನ ನಡವಳಿಕೆಯಲ್ಲಿ, ನನ್ನ ವಿಚಾರದಲ್ಲಿ, ನನ್ನ ನೀತಿಯಲ್ಲಿ ಏನಾದರೂ ತಪ್ಪು ನಾನು ಮಾಡಿದ್ದೀನಿ, ನಾನೇನು ಮಾಡೋದಕ್ಕೆ ಈ ಮನುಷ್ಯ ಹುಟ್ಟಿ ಬಂದಿರೋದು, ಯಾಕೆಂದರೆ ಇವನು ಮಾಯೆಯ ಮಧ್ಯದಲ್ಲಿ ಬದುಕ್ತಾ ಇರ್ತಕ್ಕಂಥವನು, ನಾನು ಮಾಡಿದ್ದೀನಿ, ದಯವಿಟ್ಟು ದೇವರೇ ನನಗೆ ಹಿಂದಿನ ತಪ್ಪುಗಳನ್ನೆಲ್ಲ ಮನ್ನಿಸಿ ಮುಂದಿನ ವರ್ಷ ನನಗೆ ಒಳ್ಳೆಯ ಜ್ಞಾನವನ್ನು ಕೊಡು, ಒಳ್ಳೆಯ ಅವಕಾಶಗಳನ್ನು ಕೊಡು, ಒಳ್ಳೆಯ ಸಂದರ್ಭಗಳನ್ನು ಕೊಡು, ನಾನು ಮುಂದೆ ಯಾವುದೇ ತಪ್ಪುಗಳು ಮಾಡದಂತೆ ದೇವರೇ ನಿನಗೆ ನಾನು ಪ್ರೀತಿ ಪಾತ್ರನಾಗಿ ನಡೆದುಕೊಳ್ಳುವಂತಹ ಒಂದು ಒಳ್ಳೆಯ ನಡವಳಿಕೆಯನ್ನು ಕೊಡು, ಒಳ್ಳೆಯ ಜ್ಞಾನವನ್ನು ನನಗೆ ಸಮ್ಮ ನನಗೆ ದಯಪಾಲಿಸು ಎಂಬುದಾಗಿ ನಾವು ಕೇಳಿಕೊಳ್ಬೋದು. ನಮ್ಮ ನೆಂಟರಿಷ್ಟರುಗಳಿಗೆ, ನಮ್ಮ ಬಂಧು ಬಳಗಕ್ಕೆ, ನಮ್ಮ ಸ್ನೇಹಿತರಿಗೆ ಅಥವಾ ನಮ್ಮ ಕುಟುಂಬದ ವರ್ಗದವರಿಗೆ ಹೊಸ ವರ್ಷದ ಶುಭಾಶಯಗಳನ್ನು ನಾವು ಹೇಳಬಹುದು. ಅಥವಾ ರಾತ್ರಿ ಹನ್ನೆರಡು ಗಂಟೆವರೆಗೂ ನಾವು ಎದ್ದಿರಲ್ಲ, ನಮಗೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಹೊಸ ವರ್ಷದ ಆಚರಣೆ ಮಾಡಲಿಕ್ಕೆ ಆಗೋದಿಲ್ಲ, ಅಡ್ಡಿ ಇಲ್ಲ, ಏನು ಬೇಕಾಗಿಲ್ಲ. ಹನ್ನೆರಡು ಗಂಟೆವರೆಗೂ ರಾತ್ರಿವರೆಗೂ ಎದ್ದಿರಬೇಕು, ಹನ್ನೆರಡು ಗಂಟೆ ರಾತ್ರಿನಲ್ಲೇ ನಾವು ಹೊಸ ವರ್ಷದ ಆಚರಣೆ ಮಾಡಬೇಕು ಅಂತ ಯಾವ ಕಡ್ಡಾಯನೂ ಇಲ್ಲ. ಬೆಳಗ್ಗೆ ಬೆಳಗ್ಗೆ ಎದ್ದಾಗ ಸೂರ್ಯ ಹೊಸ ವರ್ಷದ ಸೂರ್ಯ ಅಂತಲೇ ತಿಳ್ಕೊಳ್ಳೋಣ, ಹೊಸ ವರ್ಷದ ಸೂರ್ಯನ ಬೆಳಕು ಅಂತಲೇ ತಿಳ್ಕೊಳ್ಳೋಣ. ಬೆಳಗ್ಗೆ ಒಂದು ಐದೂವರೆಗೆ ಎದ್ದು ಸೂರ್ಯೋದಯ ಆಗುವುದಕ್ಕೆ ಮುನ್ನ ಸ್ನಾನಾದಿಗಳನ್ನು ಮುಗಿಸಿ ಸೂರ್ಯೋದಯಕ್ಕೆ ಮುಂಚೆ ಒಂದು ವಿಶೇಷವಾದಂತಹ ಪೂಜೆ, ಲಿಂಗ ಪೂಜೆಯನ್ನು ಅಥವಾ ನೀವು ಯಾವ ರೀತಿ ಪೂಜೆ ಮಾಡ್ಕೊಳ್ತೀರೋ ಒಂದು ಪೂಜೆಯನ್ನು ಮಾಡಿಕೊಂಡು, ಒಂದು ಧ್ಯಾನವನ್ನು ಮಾಡಿಕೊಂಡು ಆ ದಿನದ ಆರಂಭವನ್ನು, ಹೊಸ ವರ್ಷದ ದಿನದ ಮೊದಲನೇ ದಿನದ ಆರಂಭವನ್ನು ಶಿವಜ್ಞಾನ, ಪರಮಾತ್ಮನ ಜ್ಞಾನ, ಅವನ ನೆನಪಲ್ಲಿ ಅವನ ನೆನಪಲ್ಲಿ ಪ್ರಾರಂಭ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಸಹ ನಾವು ಮಾಡಿಕೊಂಡು ಐದು ಗಂಟೆಗೆದ್ದು ಐದು ಬೇಗ ಸ್ನಾನಾದಿಗಳನ್ನು ಮುಗಿಸಿ ಸೂರ್ಯೋದಯಕ್ಕೆ ಮುಂಚೆ ಪೂಜೆಗಳನ್ನು ಮಾಡಿಕೊಂಡು ಧ್ಯಾನವನ್ನು ಮಾಡಿಕೊಂಡು ಸೂರ್ಯ ಕರೆಕ್ಟಾಗಿ ಹುಟ್ಟಿ ಬರೋದಕ್ಕೆ ಮುಂಚೆ ಆ ಸೂರ್ಯನ ಒಂದು ಬೆಳಕನ್ನು, ಸೂರ್ಯ ದೇವರು ಅಂತ ಅಲ್ಲ, ಹೊಸ ವರ್ಷದ ಹೊಸ ಬೆಳಕು ನಮ್ಮ ಜೀವನದಲ್ಲಿ ಬರಲಿ ಅನ್ನುವಂತಹ ಸಾಂಕೇತಿಕವಾಗಿ ಆ ಸೂರ್ಯನನ್ನು ದರ್ಶನವನ್ನು ಮಾಡಿ ನಮ್ಮ ಆರಂಭದ ದಿನಗಳನ್ನು ಬಹಳ ವಿಶೇಷವಾಗಿ ರೂಪಿಸ್ಕೊಳ್ಬೇಕಾಗುತ್ತೆ. ನಾವು ಹಿಂದಿನ ವರ್ಷದಲ್ಲಿ ಏನು ತಪ್ಪುಗಳು ಮಾಡಿದ್ವೋ ಅದನ್ನು ಸರಿಪಡಿಸಿಕೊಂಡು ಹೊಸ ಬದುಕನ್ನು, ಹೊಸ ವಿಧಾನವನ್ನು, ಬದುಕುವ ಕಲೆಯನ್ನು ಈ ರೀತಿಯಾಗಿ ಹೊಸ ವರ್ಷ ಆಚರಣೆಯನ್ನು ನಾವು ಮಾಡಬೇಕಾಗುತ್ತೆ. ಹೊಸ ವರ್ಷದ ಆಚರಣೆಯಲ್ಲಿ ಯಾವುದೇ ಮೂಢನಂಬಿಕೆಗಳನ್ನು ನಾವು ಇಟ್ಕೋಬಾರ್ದು. ಮತ್ತು ಯಾವುದೇ ಕಾರಣಕ್ಕೂ ಸಹ ಹೊಸ ವರ್ಷದ ದಿನ ನಮ್ಮ ಹೊಟ್ಟೆಯಲ್ಲಿ ಏನಾದ್ರೂ ಕೂಡ ಮಾದಕ ವಸ್ತುಗಳು ಅಥವಾ ಈ ಕುಡಿತದ ಚಟದ ದ್ರವ್ಯಗಳು ಇವೇನಾದರೂ ನಮ್ಮ ಹೊಟ್ಟೆನಲ್ಲಿ ಇಟ್ಕೊಂಡು ಹೊಸ ವರ್ಷಕ್ಕೆ ನಾವು ಕಾಲಿಟ್ವಿ ಅಂತಂದರೆ ನಮ್ಮ ಬದುಕು ಭಾರವಾಗುತ್ತೆ. ನಾವು ಬಹಳ ಕೆಟ್ಟದಾಗಿ ಆ ವರ್ಷವನ್ನು ನಾವು ಕಳೀಬೇಕಾಗುತ್ತೆ. ಆದ್ದರಿಂದ ಪರಿಶುದ್ಧವಾದಂತಹ ದೇಹ, ಪರಿಶುದ್ಧವಾದಂಥ ಮನಸ್ಸು, ಪರಿಶುದ್ಧವಾದಂತಹ ಚಿತ್ತ, ಪರಿಶುದ್ಧವಾದಂತಹ ಬುದ್ಧಿ ಇವೆಲ್ಲವನ್ನು ಕೂಡ ನಮ್ಮ ಮುಂದಿನ ವರ್ಷದ ಸಾಧನಗಳಾಗಿ ಬಳಸ್ಕೊಳ್ಬೇಕು ಅಂತಂದರೆ ಬುದ್ಧಿ, ಚಿತ್ತ, ಶರೀರ, ಮನಸ್ಸು ಎಲ್ಲವನ್ನು ಕೂಡ ಶುದ್ಧವಾಗಿಟ್ಕೊಂಡು, ಇವೆಲ್ಲವೂ ಕೂಡ ನಮಗೆ ವೆಪನ್ಸ್ ಇದ್ದ ಹಾಗೆ, ಇವೆಲ್ಲ ನಮಗೆ ಸಲಕರಣೆಗಳಿದ್ದ ಹಾಗೆ. ಮುಂದಿನ ವರ್ಷದಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ತೀನಿ, ಆಧ್ಯಾತ್ಮಿಕ ಸಾಧನೆ ಇರ್ಬೋದು ಅಥವಾ ಲೌಕಿಕ ಪ್ರಪಂಚದ ಸಾಧನೆ ಇರ್ಬೋದು ಅಥವಾ ನಮ್ಮ ಜೀವಮಾನದ ಸಾಧನೆ ಇರ್ಬೋದು, ಏನಾದರೂ ಒಂದು ಸಾಧನೆ ಮಾಡೇ ಮಾಡ್ತೀನಿ ಅನ್ನುವಂತಹ ಸಂಕಲ್ಪವನ್ನು ಹೊಸ ವರ್ಷದಲ್ಲಿ ನಾವು ಇಟ್ಕೊಂಡು ಆ ಭಗವಂತನ ಮೇಲೆ ಭಾರ ಹಾಕಿ ಅವನ ನೆನಪಲ್ಲಿ ನಾವು ಹೊಸ ವರ್ಷವನ್ನು ಪ್ರಾರಂಭ ಮಾಡಿದ್ದೇ ಆದರೆ ನಮಗೆ ಭಗವಂತನ ಆಶೀರ್ವಾದ ಸದಾ ನಮ್ಮ ಮ್ಯಾಲಿರ್ತದೆ. ಹೊಸ ಹೊಸ ಆಲೋಚನೆಗಳು ನಮಗೆ ಬರ್ತದೆ. ಆ ಪರಮಾತ್ಮನೇ ಇಡೀ ವರ್ಷ ನಮ್ಮನ್ನು ಕೈ ಹಿಡಿದು ನಡೆಸುವಂತಹ, ನಮಗೆ ಎಲ್ಲೆಲ್ಲಿಗೆ ಮಾರ್ಗದರ್ಶನ ಕೊಡಬೇಕು ಅಲ್ಲಿ ಅವನೇ ಯಾವುದೋ ರೂಪದಲ್ಲಿ ಬಂದು ನಮಗೆ ಮಾರ್ಗದರ್ಶನ ಕೊಡುವುದರ ಮುಖಾಂತರ ನಮ್ಮ ಎಲ್ಲ ಸಂಕಷ್ಟಗಳನ್ನು, ನಮ್ಮ ಎಲ್ಲ ತಪ್ಪು ವಿಚಾರಗಳನ್ನೆಲ್ಲವನ್ನು ಕೂಡ ದೂರ ಮಾಡಿ ನಮ್ಮನ್ನು ಈ ಸಮಾಜದಲ್ಲಿ ಒಬ್ಬ ಸತ್ಪ್ರಜೆಗಳನ್ನಾಗಿ, ನಮ್ಮನ್ನು ಕೀರ್ತಿವಂತರನ್ನಾಗಿ ಮಾಡುವಂತಹ ಜವಾಬ್ದಾರಿ ಆ ಪರಮಾತ್ಮನೇ ತಗೊಳ್ಳೋದ್ರಿಂದ ನಾವು ಆ ಪರಮಾತ್ಮನ ನೆನಪಿನಲ್ಲಿ ನೆನಪಿನಲ್ಲಿಯೇ ನಾವು ಹೊಸ ವರ್ಷವನ್ನು ಪ್ರಾರಂಭ ಮಾಡುವಂತಹ ಸಂಕಲ್ಪವನ್ನು ಮಾಡೋಣ. ಯಾವುದೇ ಕಾರಣಕ್ಕೂ ಅಸಭ್ಯ ವರ್ತನೆಗಳಿಂದ ಅಥವಾ ಬೀರು ಬ್ರಾಂದಿ ಸಾರಾಯನ್ನು ಕುಡಿದು ಹೊಟ್ಟೆನಲ್ಲಿ ತುಂಬಿಸ್ಕೊಂಡು ಹೊಸ ವರ್ಷದ ಆಚರಣೆಗೆ ಆ ತಂಗಳು ನೆನಪುಗಳನ್ನು ತೆಗೆದುಕೊಂಡು ಹೋಗೋ ಬದಲು ಹೊಸ ವರ್ಷದ ಹೊಸ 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 ಎಲ್ಲ ಹೊಸ ಭಾವನೆಗಳು, ಹೊಸ ವರ್ಷದ ಭಾವನೆಗಳು, ಹೊಸ ವರ್ಷದ ಕಾಮನೆಗಳನ್ನು ಇಟ್ಕೊಂಡು ಹೊಸದ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಎಲ್ಲರೂ ಕೂಡ ನಾವು ಭಗವಂತನ ನೆನಪಿನಲ್ಲೇ ಯಾವಾಗಲೂ ಇರೋಣ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳ್ತಾ, ಹೊಸ ವರ್ಷ ತರಲಿ ಎಲ್ಲರಿಗೂ ಹರುಷ. ಶರಣು ಶರಣಾರ್ಥಿ.